Hi hello guys, welcome to Unique Kotresh YouTube channel. ನಾನು ನಿಮ್ಮ ಕೊಕ್ಕರೆ, ಇವರ ಅಕ್ಕರೆ. ನಾನಿಂದು ಬಂದಿದ್ದೀನಿ, ಅಲ್ಲ ಇಂದು ಅಲ್ಲ, ಮೊನ್ನೆ ಹೋಗಿದ್ದು, ಬಟ್ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ ಈ ಟೆಂಪಲ್ಲು ಯಾವ್ದು ಹೇಳಿ?
ಶ್ರೀ ಕಾಡು ಮಲ್ಲೇಶ್ವರ ಟೆಂಪಲ್ ದೇವಸ್ಥಾನ. ಅಲ್ಲಿಗೆ ಇವತ್ತು ಬಂದಿದ್ದೆ. ಅಂದರೆ ಇವತ್ತೇ ಅಂದರೆ ಇವತ್ತೇ ಅಲ್ಲ, ನಾನು ಮಾಡಿದ್ದು ಮೊನ್ನೆ ಇದ್ದಿದ್ದು ವಿಡಿಯೋ, ಬಟ್ ಇವತ್ತು ನನಗೆ ಟೈಮ್ ಸಿಕ್ತು ಎಲ್ಲ ಇದು ವಿಡಿಯೋ ಮಾಡೋಕ್ಕೆ. ಸೊ ನಾನು ಎಲ್ಲೆಲ್ಲಿ ಹೋಗಿದ್ದೆ, ಅದು ಜಾಗ ಹೆಂಗೆ ಹೆಂಗಿತ್ತು ಅಂತ ಇವತ್ತೆಲ್ಲ ತೋರಿಸ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮಂಥವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಮುಂದಕ್ಕೆ ಹೋಗೋಣ. ನೋಡಿದ್ರ ಅಷ್ಟೊಂದು ಮೆಟ್ಲಿದೆ, ಬಟ್ ಇವೆಲ್ಲ ದೊಡ್ಡ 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 ಕಲ್ಲು ಹಾಕಿ ಮಾಡಿದ್ದಾರೆ. ಇಷ್ಟ ಆಯಿತು. ಅಕ್ಕಪಕ್ಕ ಎಲ್ಲ ಗಾರ್ಡನ್ನು ಮತ್ತು ದೇವಸ್ಥಾನ ಸ್ವಲ್ಪ ಅಲ್ಲಿ ಇದಕ್ಕೆಲ್ಲ ಮಾಡಿದರು. ಇದಕ್ಕೆಂದರೆ ಏನು ಸ್ಟೇಜಕ್ಕೆ ಏನೋ ಮಾಡಿದರು. ಅದ್ರ ಪಕ್ಕ ಏನೋ ಅಲ್ಲಿ ಅಷ್ಟೊಂದು ಇದು ದೇವ್ರುಗಳು ಇದು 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 ಇತ್ತು. ಲಿಂಗಗಳು ಇದ್ವು. ಅದಾದಮೇಲೆ ಮತ್ತೆ ಮುಂದಕ್ಕೆ ಹೋದರೆ ನೋಡಿ, ಇಲ್ಲಿ ಪ್ರತಿದಿನ ಅದು ಹಿಂಗೆ ಜನಗಳು ಜಾಸ್ತಿ ಬರ್ತಾರಂತೆ. ಸೊ ಇದು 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 ಮೇನ್ ಗೇಟಿಂದ ನಾನು ಬರ್ತಾ ಇರೋದು. ಬಟ್ ಬ್ಯಾಕ್ ಸೈಡ್ ಒಂದಿದೆ ಗೇಟು, ನಿಮ್ಗೆ ಆಮೇಲೆ ತೋರಿಸ್ತೀನಿ ರೀ. ಹಾಗೆ ಮುಂದಕ್ಕೆ ಹೋದರೆ ಇಲ್ಲಿ ದೊಡ್ಡ ಇದು ಬರುತ್ತೆ, ದೊಡ್ಡ ಡೋರ್ ಬರುತ್ತೆ. ಆ ಡೋರಿಂದ ಮುಂದಕ್ಕೆ ಹೋದ್ರೇ ಇಲ್ಲಿ ಇದು ಕಾಡು ಮಲ್ಲೇಶ್ವರದ್ದು ದೇವರ ದರ್ಶನ ಆಗುತ್ತೆ. ಬನ್ನಿ ನಿಮಗೆಲ್ಲ ಇವತ್ತು ತೋರಿಸುವೆ. ಹಾಗೆ ಆರತಿ ತಗೊಂಡು ತೀರ್ಥ ತಗೊಂಡು ಎಲ್ಲ ಮುಗಿಸ್ಕೊಂಡು ಅಕ್ಕಪಕ್ಕ ಏನೇನಿದೆ ಅಂತ ಚೆಕ್ ಮಾಡಿದೆ. ಹಾಗೆ ದೇವರ ದರ್ಶನ ಆಯಿತು. ಎಸ್, ಆ್ಯಂಡ್ ನನಗೆ ಅದ್ರ ಪಕ್ಕ ರೈಟ್ ಸೈಡು ಸ್ವಲ್ಪ ಬಂದು ಹಿಂಗೆ ಮತ್ತೆ ದರ್ಶನ ತಗೊಂಡು ಮತ್ತು ಇಲ್ಲಿ ಅಕ್ಕಪಕ್ಕ ನೋಡಿದ್ರೆ ಇಲ್ಲಿನೂ ಎರಡು ದೇವರಿತ್ತು. ಬಟ್ ಅದು ಯಾವ ದೇವರು ಅಂತ ಅಲ್ಲಿ ಇದು ಮೆನ್ಷನ್ ಮಾಡಿರಲಿಲ್ಲ. ಓಕೆ ಅಂತ ಹೇಳ್ಬಿಟ್ಟು ಆಶೀರ್ವಾದ ತಗೊಂಡು ಇನ್ನು ಮಿಕ್ಕಿದ್ದು ಪಕ್ಕದ್ದು ಸೈಡ್ ಹೋದರೆ ಅಲ್ಲಿನೂ ಜನಗಂತೂ ಜಾಸ್ತಿ ಇದ್ದರು. ಬಟ್ ಇವಾಗೇನೋ ಹೆಂಗೋ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಬಂದಾಗ ಜಾಸ್ತಿನೇ ಆಗಿದ್ದರು. ಇಲ್ಲಿನೂ ಎರಡು ದೇವರಿದ್ದಾವೆ. ಆ ದೇವ್ರಿಗೂ ಸ್ವಲ್ಪ ದೇವರಿಗೆ ಕರುಣಿಸು ನಾವು ಮುಂದಕ್ಕೆ ಹೋಗ್ತಾಯಿದ್ದೀವಿ. ನಾವು ಅಂದರೆ ನಾವೇನು ಜಾಸ್ತಿ ಜನ ಬಂದಿಲ್ಲ, ನಾನು ಬಂದಿರೋದೇ ಒಬ್ಬ. ಅಷ್ಟೊಂದು ಟೈಮ್ ಇರಲಿಲ್ಲ. ಹೆಂಗೆ ಬೇಕೋ ಹಂಗೆ ವೀಡಿಯೋ ಮಾಡಿದ್ದೀನಿ. ಏನಾದ್ರು ತಪ್ಪಿದರೆ ಹೊಟ್ಟೆ ಹಾಕ್ಕೊಂಡು ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಮುಂದೆ ಹೋಗೋಣ ಬನ್ನಿ. ಹಂಗೆ ಇಲ್ಲಿ ಆ ಸೈಡಿಂದ ಹಂಗೆ ಹೋದರೆ ಅಲ್ಲಿ ಇದಕ್ಕೆ ಅರ್ಚನೆಗೆಲ್ಲ ಅಲ್ಲಿ ಮಾಡಿಸ್ಬೋದಿತ್ತು. ಆ್ಯಂಡ್ ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಈ ಥರ ಇದೆ. ಇಲ್ಲಿ ಇದು ಏನೋ ಚಿಕ್ಕ ಚಿಕ್ಕ ಗುಡಿ ಥರ ಮಾಡಿದ್ದಾರೆ ಅಂತ ಹೋದೆ ಒಳಗಡೆ. ಬಟ್ ಇಲ್ಲಿ ಈ ಥರ ಎಲ್ಲ ಇತ್ತು. ನಾನು ಈ ಥರ ಯಾವತ್ತೂ ನೋಡಿಲ್ಲ. ಇಲ್ಲಿ ಇಷ್ಟೊಂದು ದೇವ್ರುಗಳ್ದೆಲ್ಲ ಇದು ಇತ್ತು ಸ್ಟ್ಯಾಚ್ಯೂಸು. ಅದಕ್ಕೂ ಆಶೀರ್ವಾದ ತಗೊಂಡು ಮೇಲ್ಗಡೆ ಎಲ್ಲ ಪ್ಯೂರ್ ಕಲ್ಲಿಂದ ಮಾಡಿದ್ದು ತುಂಬ ಇಷ್ಟ ಆಯಿತು. ಈ ಬಿಸಿಲಲ್ಲಿ ಅದು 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 ತಣ್ಣಗಿತ್ತಪ್ಪ ಜಾಗ, ವೆರಿ ನೈಸ್. ಇಲ್ಲಿ ರಾವಣನ ಇದು ಇದೆ ವಿಗ್ರಹ, ಅದಕ್ಕೂ ಜೈ ಎಂದು ಮುಂದಕ್ಕೆ ಹೋಗೋಣ. ಹಂಗೆ ಇಲ್ಲಿ ಬಂದರೆ ಇಲ್ಲಿ ಬ್ಯಾಕ್ ಸೈಡಿಂದ ಹಿಂಗೆ ಅದು ಹಿಂಗೆ ಕಾಣಿಸುತ್ತೆ ಮೇಲ್ಗಡೆಯಿಂದ. ಆ್ಯಂಡ್ ಇಲ್ಲಿ ಈ ಡೋರ್ ಇದೆಯಲ್ಲ, ಇದು ಅದು ಹಿಂದಿನ ಗೇಟ್ ಅದು. ನಾನು ಬಂದಿದ್ದು ಅಲ್ಲಿ ಬ್ಯಾಕ್ ಸೈಡಿಂದಾನೆ, ಬಟ್ ವೀಡಿಯೋ ಮಾಡ್ತಾಯಿರೋದು ಫ್ರಂಟ್ ಸೈಡಿಂದ. ಇಲ್ಲೆಲ್ಲ ಪೂಜಾರಿಗೆ ಇದು ವಾಸಸ್ಥಾನ ಇದೆ. ಮತ್ತು ಇಲ್ಲಿ ಕೈಕಾಲು ತೊಳೆಯೋಕ್ಕೆ ಕಡೆ ಇದು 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 ನೀರಿತ್ತು. ಓ, ಒಂದು ಜಾಗ ಮಿಸ್ ಮಾಡಿದೆ, ಇರಿ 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 ಇರಿ. ಮತ್ತು ನಾನು ಇವಾಗ ವಾಪಸ್ ಹೋಗಿ ನಿಮಗೆ ಆ ಜಾಗ ತೋರಿಸ್ತೀನಿ. ಆಯ್ತು ಹೋಗಮ್ಮ. ಓ, ಚಿಕ್ಕ ಮೆಟ್ಟಿಲು, ಹಿಂಗೆ ಹಿಂಗೆ ಹತ್ತೋದು. ಎಸ್ ಎಸ್, ಇಲ್ಲಿ ಕೂಡ ಒಂದು ಚಿಕ್ಕ ದೇವ್ರದ್ದಿತ್ತು, ಅಲ್ಲಿ ಕೂಡ ಆಶೀರ್ವಾದ ತಗೊಂಡು ಹಿಂಗೆ ಬರೋಣ. ಅದು ಯಾವುದಂದರೆ ಶ್ರೀ ಚಂಡಿಕೇಶ್ವರ ಸ್ವಾಮಿ ಅಂತೆ. ಮತ್ತು ಹಿಂಗೆ ಹಿಂಗೆ ಇಳಿದು ಹಿಂಗೆ ಹೋದರೆ ಈ ಥರ ಇತ್ತು. ಇಲ್ಲಿ ಯಾವುದಿದು ದೇವರು? ಕನಕದುರ್ಗ ಅಂತೆ. ಏನಿದು ಚಿಕ್ಕ ಗೇಟು, ಇಲ್ಲಿ ಏನಿದೆ ಎಂದು ನಾನು ಹೋದೆ. ಬಟ್ ಇಲ್ಲಿ ಅಂಥದ್ದೇನಿರಲಿಲ್ಲ. ಇಲ್ಲೇನೋ ಚಿಕ್ಕದಾಗೇನೋ ಜಾಗ ಇತ್ತು. ಮತ್ತು ಇದು ಅದೇ ಅಲ್ಲಿ ಮುಂದಿನ ಗೇಟಿಗೆ ಜಾಯ್ನ್ ಆಗ್ತಾಯಿತ್ತು ಅಷ್ಟೆ. ಹಿಂಗೆ ಮುಂದಕ್ಕೆ ಹೋದರೆ ಇಲ್ಲಿ ಚಿಕ್ಕದಾಗಿ ಆಂಜನೇಯಂದು ಇದು ಟೆಂಪಲ್ ಇತ್ತು. ಅಲ್ಲಿ ಕೂಡ ಆಶೀರ್ವಾದ ತಗೊಂಡು ಹಿಂಗೆ ಹೋದರೆ ಇಲ್ಲಿ ಸಾಲು ಸಾಲಾಗಿ ಇಷ್ಟೊಂದು ದೇವರುಗಳು ಇದ್ದರು. ಅವರಿಗೂ ಕೂಡ ದೇವರೇ ಕರುಣಿಸು ಎಂದು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಸಾರಿ, ನಾನು ಮಾತಾಡೋದು ಹಿಂಗೆ, ನನ್ನ ತಮಾಷೆ ಮಾತುಗಳೇ ಹಿಂಗೆ. ಯಾರಿಗಾದರೂ ಇದು ಬೇಜಾರಾಗಿದ್ದರೆ ಕ್ಷಮಿಸ್ಬಿಡಿ. ಆ್ಯಂಡ್ ಇದೇನು ಎಲ್ಲ ಆಗಿತ್ತು. ತುಂಬ ಸಮಯ ನಾನು ಅಲ್ಲೇ ಇದು ಇದ್ದಿದ್ದೆ. ಅಷ್ಟರಲ್ಲಿ ಕತ್ತಲಾಗಿತ್ತು. ನಾನು ಬಂದಿದ್ದೆ ತುಂಬ ಲೇಟಾಗಿ, ಟೈಮೇ ಇರಲಿಲ್ಲ. ಸೊ ಬೇಗ ಹೋಗೋಣ ಎಂದು ಈ ವಿಡಿಯೋವನ್ನು ಇವತ್ತು ಇಷ್ಟಕ್ಕೆ ಎಂಡ್ ಮಾಡ್ತಾ ಎಲ್ರಿಗೂ ಬಾಯ್ ಹೇಳ್ತಾ ಹೋಗ್ತಾ ಇದ್ದೀನಿ. ಎಲ್ರಿಗೂ ಬಾಯ್ ಬಾಯ್ ಬಾಯ್. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. Thanks for watching. Bye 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 bye.